Darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಏನ್ ನಡೀತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಸುದ್ದಿ ಇದು. A4 ಆರೋಪಿ ಏನಿದ್ದಾರೆ ರವಿಶಂಕರ್ ಅವರ ಮಕ್ಕಳ ಶಿಕ್ಷಣಕ್ಕೆ ಭೋವಿ ಶ್ರೀಗಳು ನೆರವಾಗಿದ್ದಾರೆ. ಭೋವಿ ಗುರುಪೀಠದ ಶ್ರೀಗಳಿಂದ ರವಿಶಂಕರ್ ಕುಟುಂಬಕ್ಕೆ ಆಸರೆಯ ಭರವಸೆ. ಭೋವಿ ಗುರುಪೀಠದ ಸಂಸ್ಥೆ ಏನಿದೆ, ಆ ಸಂಸ್ಥೆ ಮಕ್ಕಳಿಗೆ ಉಚಿತವಾದ ಶಿಕ್ಷಣ ನೀಡುತ್ತೆ. ಚಾಲಕ ರವಿಶಂಕರ್ರ ಇಬ್ಬರು ಗಂಡು ಮಕ್ಕಳಿಗೆ ಉಚಿತವಾದ ಶಿಕ್ಷಣ ನೀಡೋದಕ್ಕೆ ತೀರ್ಮಾನಿಸಲಾಗಿದೆ. ಪತಿ ಅರೆಸ್ಟ್ ಆಗಿದ್ರಿಂದ ಶಾಲೆ ಕಳಿಸೋದಕ್ಕೆ ಪತ್ನಿ ಹಿಂದೇಟ್ ಹಾಕ್ತಾ ಇದ್ರು. ಮೂರನೇ ತರಗತಿ ಓದ್ತಾ ಇರೋ ಮೊದಲ ಮಗ ಚಿನ್ಮಯ್, UKG ಓದ್ತಾ ಇದ್ದಂತಹ ಎರಡನೇ ಮಗ ಕಿಶೋರ್ಗೆ ಉಚಿತ ಶಿಕ್ಷಣ ಕೊಡೋ ಭರವಸೆಯನ್ನ ಭೋವಿ ಶ್ರೀಗಳು ಕೊಟ್ಟಿದ್ದಾರೆ. ಆ ವ್ಯವಸ್ಥೆ ಕೂಡ ಆಗಿದೆ. ಚಿತ್ರದುರ್ಗದ SJM ವಿದ್ಯಾ ಸಂಸ್ಥೆಯಲ್ಲಿ ಓದ್ತಾ ಇದ್ದಂತಹ ಮಕ್ಕಳನ್ನ ಓದಿಸೋದಕ್ಕೆ ಹಣ ಇಲ್ಲ ಅಂತ ಪತ್ನಿ ಕವಿತಾ ತಮ್ಮ ದುಃಖವನ್ನ ಹೇಳ್ಕೋತಾ ಇದ್ರು. A4 ಆರೋಪಿ ಈ ಪ್ರಕರಣದಲ್ಲಿ ತನ್ನ ಗಂಡ, ಈಗ ಆತ ಜೈಲ್ ಸೇರಿದಾನೆ. ಕುಟುಂಬ ನಡೆಸೋದು, ಜೀವನ ನಡೆಸೋದೇ ಕಷ್ಟ ಆಗಿದೆ, ಅಂತದ್ರಲ್ಲಿ ಮಕ್ಕಳನ್ನ ಓದಿಸೋದು ಹೇಗ್ ಸಾಧ್ಯ ಅಂತ ಕಣ್ಣೀರ್ ಹಾಕಿದ್ರು. ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಉಚಿತ ಶಿಕ್ಷಣಕ್ಕೆ ಶ್ರೀಗಳು ನಿರ್ಧಾರ ಮಾಡಿದ್ದಾರೆ. SJS ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಉಚಿತ ಶಿಕ್ಷಣವನ್ನ ಆ ಇಬ್ಬರು ಮಕ್ಕಳಿಗೆ ಕೊಡೋದಕ್ಕೆ ಶ್ರೀಗಳು ನಿರ್ಧರಿಸಿದ್ದಾರೆ. ಭೋವಿ ಗುರುಪೀಠದ ಶ್ರೀಗಳಿಂದ ರವಿಶಂಕರ್ ಕುಟುಂಬಕ್ಕೆ ಅವರ ಮಕ್ಕಳಿಗೆ ಶಿಕ್ಷಣ ನೀಡೋ ಭರವಸೆ ಸಿಕ್ಕಿದೆ. SJS ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಉಚಿತ ಶಿಕ್ಷಣ ನೀಡೋದಕ್ಕೆ ಭೋವಿ ಶ್ರೀಗಳು ನಿರ್ಧರಿಸಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿ.
ಏನೀಗ ಭಾಳ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವಂತಹ ಮಕ್ಕಳು ಅವರು ಕೌಟುಂಬಿಕ ಜೀವನದಲ್ಲಿ ಏರಿಳಿತಗಳನ್ನು ಕಾಣ್ತಿರುವಂತಹ ಹಿರಿಯರ ವಿಚಾರವಾಗಿ ಮಕ್ಕಳಿಗೆ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನುವಂತಹ ದೃಷ್ಟಿಕೋನದಿಂದ ಶಿಕ್ಷಣ ಮಾತ್ರ ಪ್ರಬುದ್ಧ ಜೀವನವನ್ನು ಸೃಷ್ಟಿಸಲಿಕ್ಕೆ ಸಾಧ್ಯತೆ ಇದೆ. ಕಾರಣ ಅಂತಹ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತೇಳಿ ನಮ್ಮ ಶ್ರೀಮಠದಿಂದ ಅವರಿಗೆ ಉಚಿತವಾಗಿರುವಂಥ ಶಿಕ್ಷಣ ಕೊಡಲಿಕ್ಕೆ ನಾವೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಶಿಕ್ಷಣಕ್ಕೋಸ್ಕರ ಮಠ ಯಾವಾಗಲೂ ತೆರೆದ ಬಾಗಿಲು ಇರುತ್ತೆ. ಅಂತಹ ಮಕ್ಕಳಿಗೆ ಪ್ರಬುದ್ಧ ಜೀವನವನ್ನು ಕಟ್ಕೊಳ್ಳಿಕ್ಕೆ ಶಿಕ್ಷಣದ ಸೌಕರ್ಯವನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಏನೀಗ ಭಾಳ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವಂತಹ ಮಕ್ಕಳು ಅವರು ಕೌಟುಂಬಿಕ ಜೀವನದಲ್ಲಿ ಏರಿಳಿತಗಳನ್ನು ಕಾಣ್ತಿರುವಂತಹ ಹಿರಿಯರ ವಿಚಾರವಾಗಿ ಮಕ್ಕಳಿಗೆ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನುವಂತಹ ದೃಷ್ಟಿಕೋನದಿಂದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.